ಹಾಂ
ಅಂದರೆ ತ್ರಿಶಂಕು ಮಹಾರಾಜರನ್ನ ಸ್ವರ್ಗದಿಂದ ತಳ್ಳಿಬಿಟ್ರು.
ತಳ್ಳಿಬಿಟ್ರು.
ಅದಾದಮೇಲೆ ನೀವು ಹೇಳಿದ್ದು vishwamithra ಅವರ ಪ್ರಾರ್ಥನೆ ಮಾಡಿದಾಗ vishwamithra ರು ಅವ್ರಿಗೆ ಹೇಳಿದ್ದು ತ್ರಿಶಂಕು ಮಹಾರಾಜರಿಗೆ.
ಆವಾಗ ಅಲ್ಲೇ ನಿಲ್ಲು ಅಂದಾಗ ಅವರಲ್ಲೇ ನಿಂತ್ಕೊಂಡ್ರು. ಹಾಂ, ಅವರಲ್ಲೇ ನಿಂತರು.
ಹ್ಞೂ.
ಆವಾಗ ಅಲ್ಲೇ ನಿಂತ ಮೇಲೆ ಅವ್ರೇನು ಮಾಡಿದರು, ಅಲ್ಲೇ ಒಂದು ಸ್ವರ್ಗ ನಿರ್ಮಾಣ ಮಾಡಿದರು.
thrishanku swarga ಅಂತೇಳಿ ಅದಕ್ಕೆ ಕರಿಬೋದಲ್ವ?
ಹಾಂ, ತಿರುಗಿ ಅವರಿಗೆ ಎಷ್ಟು ಎಷ್ಟು ಕೋಪ ಬಂದಿತ್ತು ಅಂದರೆ vishwamithra ರಿಗೆ, ಎಲ್ಲರೂ ಇಂಥ ಇವನ್ನ ತಳ್ಳಿಬಿಟ್ರಲ್ಲ ಅಂದ್ಬಿಟ್ಟು ಆ ಕೋಪದಲ್ಲಿ
ಹಾಂ ಹಾಂ,
ಆಮೇಲೆ ಒಂದು ಸ್ವರ್ಗ ನಿರ್ಮಾಣ ಮಾಡಿದರು. ಸ್ವರ್ಗ ನಿರ್ಮಾಣ ಮಾಡಿ ಅಲ್ಲಿ ಅವನ್ನ ಇಂದ್ರ ಮಾಡಿದರು.
ಅವರೇ ಅವರೇ ತ್ರಿಶಂಕು ಮಹಾರಾಜರ.
ಹಾಂ, ಯಾರಿಗೆ? ಅವನಿಗೆ ಇದೆ ಇನ್ನೊಂದು ಇಂದ್ರ, ಅದಕ್ಕೆ ವಿಶ್ವ ಸೃಷ್ಟಿ ಅಂತ ಇದೆ, vishwamithra ಸೃಷ್ಟಿ ಅಂತ ಆಗುತ್ತೆ ನೋಡಿ.
ಹಾಂ. ಹ್ಞೂ ಹ್ಞೂ. ಹೌದು.
ಅದರಲ್ಲಿ ಎಲ್ಲ ಇದಕ್ಕೆ ಈ ಹಸುಗೆ ಎಮ್ಮೆ ಬಂದಿದ್ದು, ಇದೆಲ್ಲ
ಹ್ಞೂ ಹ್ಞೂ ಹ್ಞೂ. ಅಂದರೆ ಆಪೋಸಿಟ್ ಆಪೋಸಿಟ್.
ಆಪೋಸಿಟ್ ಎಲ್ಲ ಅದೆಲ್ಲ ಸೃಷ್ಟಿ ಮಾಡ್ತಾರೆ ಅವರು.
ಹಾಂ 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 ಹಾಂ.
ಆವಾಗ ನೋಡಿ ಇವಾಗ ಏನಾಯ್ತು ಅಂದರೆ, ಅವರ ಅರಿಷಡ್ವರ್ಗ ಕ್ರೋಧದಿಂದ ಅವರು ಸ್ವರ್ಗ ಸೃಷ್ಟಿ ಮಾಡಿದರು.
ಹ್ಞೂ ಹ್ಞೂ ಹ್ಞೂ.
ಯಾರೋ? vishwamithra ರು.
ಹೌದು.
ನಮಗೆ ಕ್ರೋಧ ಬಂದರೆ ಏನು ಸೃಷ್ಟಿ ಮಾಡ್ತೀವಿ ಅಲ್ವಾ?
ನಾವು ಹಾಳು ಮಾಡ್ತೀವಿ ಏನಾದರೂ ಅಲ್ಲ, ಧ್ವಂಸ ಮಾಡ್ತೀವಿ, ಏನೋ ಒಂದು ಹೊಡೆದಾಕ್ತೀವಿ.
ಹೊಡೆದಾಕ್ತೀವಿ ಅಥವಾ ಯಾರಾದ್ರು ಇದು ಮಾಡ್ತೀವಿ. ಹಾಂ ಹಾಂ, ಹೌದು ಅಲ್ವಾ?
ಸೃಷ್ಟಿ ಮಾಡೋಕ್ಕೆಲ್ಲ ಆಗುತ್ತೆ, ಮಾಡೋದಿಲ್ಲ ನಾವು.
ಹಾಂ, ಮಾಡಬೇಕು ಅಂದರೆ ಅಲ್ಲಿಗೆ ಇದು ಬರಬೇಕು.
ಅಂದರೆ ಕೋಪದಲ್ಲಿ ಕೂಡ ಒಂದು ಸಾಧನೆ, ಒಂದು ಕೆಲಸ ಆಗಬೇಕು.
ಸಾಧನೆ ಆಯಿತು. ಅಲ್ಲಿ ಸ್ವರ್ಗ ಸೃಷ್ಟಿ ಮಾಡಿದರು ಅವರು ಕೋಪದಿಂದ.
ಹೌದು.
ಹಾಂ, ಗೊತ್ತೇ ಗೊತ್ತೇ.
ಹಾಂ, ಹೌದು. ಅಂದರೆ ಅವ್ರ ಕೋಪ ಬರೋದು ಒಳ್ಳೇದಾಯ್ತು ಇಲ್ಲಿ.
ಹೀಗೆ ಕಾಮಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಇಷ್ಟನ್ನೂ ಕೂಡ ಅವರು ಜನರ ಒಳಿತಕ್ಕಾಗಿ ಉಪಯೋಗಿಸ್ತಿದ್ರು.
ಹ್ಞೂ ಹ್ಞೂ.
ಈ ಥರ ಶಕ್ತಿ ಇರೋನ್ನ ಗುರು ಅಂತ ಕರಿಬೇಕು.
ಹಾಂ.
ಇಂಥವ್ರ ಹತ್ರ ಉಪದೇಶ ತಗೋಬೇಕು.
ಹ್ಞೂ ಹ್ಞೂ.
ಯಾರಿಗೋ ಏನೋ ಗೊತ್ತಿಲ್ಲದೆ ಇದ್ದವನ ಹತ್ರ ತೊಗೊಂಡ್ರೆ ಏನು ಬರುತ್ತೆ?
ಅವರು ಕಲ್ತಿಲ್ಲ, ನಾವು ಕಲಿಯಲ್ಲ.
ಯಾರಿಗೋ ಒಂದಷ್ಟು ದುಡ್ಡು ಕೊಟ್ಬಿಟ್ಟೆ ಅಂದ್ಬಿಟ್ಟಂದ್ರೆ ಆಗತ್ತಾ? ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ಅರಿಷಡ್ವರ್ಗನ ಜಯಿಸಿರ್ತಕ್ಕಂಥವ್ರು ಅಂಥವರು ಉಪದೇಶ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಉಪದೇಶ ಮಾಡ್ತಕ್ಕಂಥ ಇವರು ಅವ್ರು ಯಾವ ಮಟ್ಟದಲ್ಲಿರಬೇಕು ಅಂದರೆ,
ಹ್ಞೂ
ಶಿಷ್ಯನಿಗೆ ಯಾವುದೇ ತೊಂದರೆ ಆದರೂ ಕೂಡ ಅದನ್ನು ಅವರು ಭರಿಸೋ ಶಕ್ತಿ ಇರಬೇಕು
ಹ್ಞೂ.
ಅವರಿಗೆ.
ಕಂಪ್ಲೀಟು ಶಿಷ್ಯಂದ್ರನ್ನ ಅಂದರೆ ಇವರೇ ಕಾಪಾಡಬೇಕು ಸಮಸ್ಯೆಗಳಿಂದ.
ಹೌದು, ಶಿಷ್ಯವೃತ್ತಿ ಇರಬೇಕಾದ್ರೆ, ಯಾಕೆಂದರೆ ಅದಕ್ಕೇ ನೋಡಿ ಅಂಥವ್ರು ಅವರು ಎಂತೆಂಥವ್ರು, ಅವರು ಗುರುಗಳೆಲ್ಲ ಇದ್ದರು, ರಮಣ ಮಹರ್ಷಿಗಳಿದ್ದರು, ಮತ್ತು ಎಂತೆಂಥವ್ರು ಅವರು ಒಬ್ಬೊಬ್ಬರು.
ರಮಣ ಮಹರ್ಷಿಗಳು. ಹ್ಞೂ
ಹೀಗೆ ಇಂಥವರು ಈ ರಾಮಕೃಷ್ಣರು ಇವರೆಲ್ಲ ಇಂಥ ವ್ಯಕ್ತಿಗಳ ಹತ್ರ ಉಪದೇಶ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ.
ಇಲ್ಲದೆ ಹೋದರೆ ಏನಾಗುತ್ತೆ ಅಂದರೆ, ಇವಾಗ ಯಾರು ಹೀಗೆ ಧ್ಯಾನ ನಾವು ಹೀಗೆ ಕೂತ್ಕೊಂಡು ಹೀಗೆ ಮಾಡ್ತೀವಿ ಇದು ಅಂತ ಹೇಳ್ತಾರೆ. ಹಾಗೆ ಈಗ ಒಂದು ಪಕ್ಷ ಇವಾಗ ಧ್ಯಾನನೇ ಮಾಡಬೇಕು ಅಂತ ಕೆಲವರು ಕೇಳ್ಕೊಳ್ತಾರೆ.
ಹೌದು. ಹ್ಞೂ
ಅವರು ನಾವು ಹೇಗೆ ಮಾಡಬೇಕು ಅದು ಇದು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಹಾಗೆ ಮಾಡಲೇಬೇಕು ಅಂತ ಅಂದ್ಕೊಂಡ್ರೆ ಒಂದು ಸುಲಭವಾದ ಒಂದನ್ನು ನಾನು ಹೇಳ್ತೀನಿ.
ಹ್ಞೂ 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 ಹ್ಞೂ
ಅದನ್ನು ಏನಪ್ಪ ಅಂದರೆ, ಉತ್ತರ ದಿಕ್ಕಿನಲ್ಲಿ ಕೂತ್ಕೋಬೇಕು.
ಹ್ಞೂ.
ಉತ್ತರ ದಿಕ್ಕಿಗೆ.
ಮುಖ ಮಾಡಬೇಕು.
ಉತ್ತರ ದಿಕ್ಕಿನಲ್ಲಿ ಏನಿದೆ ಅಂದರೆ ಅಲ್ಲಿ ಹಿಮಾಲಯ, ಕೈಲಾಸ ಪರ್ವತ, ಆಮೇಲೆ ಮಹಾಮೇರು, ಮೇರು ಪರ್ವತ, ಇದಿಷ್ಟು ಇದೆ.
ಹ್ಞೂ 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 ಹ್ಞೂ. ಮಹಾಮೇರು ಪರ್ವತ, ಮೇರು ಪರ್ವತ. ಹ್ಞೂ
ಆ ಉತ್ತರ ದಿಕ್ಕಿಗೆ ಮುಖ ಮಾಡ್ಕೊಂಡು ಕೂತ್ಕೊಂಡು ಒಂದು ಅವರ ಇಷ್ಟ ದೇವತೆ ಏನಿರುತ್ತೆ ಏನೋ, ಅವರು ಇಷ್ಟ ದೇವತೆನ ಒಂದ್ಸಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಸಾಕು.
ಹ್ಞೂ. ಅವ್ರಿಗೂ ಪ್ರಾರ್ಥನೆಗೆ. ಹ್ಞೂ ಹ್ಞೂ ಹ್ಞೂ
ಮಾಡಿಕೊಂಡು ಒಂದು ಪ್ರಾರಂಭದಲ್ಲಿ 12 ನಿಮಿಷ ಕೈ ಕಟ್ಕೊಂಡು ಕೂತ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ.
ಕುರ್ಚಿ ಮೇಲೆ ಕೂತ್ಕೋಬೋದು, ಬೇಕಾದ್ರೆ ಇದಕ್ಕೆ ನೆಲದ ಮೇಲೆ ಕೂತ್ಕೋಬೋದು, ಹೇಗೆ ಬೇಕಾದ್ರೆ ಕೂತ್ಕೋಬೋದು.
ಯಾಕೆ ಬೇಕು? ಹ್ಞೂ
12 ನಿಮಿಷ ಇದನ್ನು ಮಾಡಲಿ ಸಾಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇನ್ನು ಬೇರೆ ಇನ್ನೇನನ್ನೋ ಬೇರೆಯವ್ರ ಹತ್ರ ಕಲ್ತ್ಕೊಳ್ಳೋದೆಲ್ಲ ಏನೂ ಮಾಡಬೇಕಾದ್ದಿಲ್ಲ.
ಹ್ಞೂ
ಇವಾಗ ಇನ್ನೊಂದೇನು ಅಂದರೆ, ನಾವು ಎಂಥ ಸ್ಥಿತಿನಲ್ಲಿದ್ದೀವಿ ಅಂದರೆ, ಇವಾಗ ಮನುಷ್ಯನ ಕಲಿಯುಗ ಮುಗಿದು ಕೃತ ಆರಂಭ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಈಗ 10ನೇ ಅವತಾರದ ಕೆಲಸ ಆರಂಭ ಆಗಿದೆ.
ಹ್ಞೂ ಹ್ಞೂ ಹ್ಞೂ
10ನೇ ಅವತಾರದ ಕೆಲಸ ಆರಂಭ ಆಗಿರಬೇಕಾದ್ರೆ 10ನೇ ಅವತಾರ ಯಾರು ಅಂದರೆ ಕಲ್ಕಿ.
ಹ್ಞೂ. ಕಲ್ಕಿ ಭಗವಾನ್. ಹ್ಞೂ
ಕಲ್ಕಿ ಅವರು, ಕಲ್ಕಿ ಯಾರು ಅಂದರೆ ವೆಂಕಟೇಶ್ವರ.
ಹ್ಞೂ ಹ್ಞೂ.
ಅವರು ಈಶ್ವರನ ಶಿಷ್ಯ.
ಅಂದರೆ ಅವರೇ ಮತ್ತೊಂದು ಜನ್ಮ ಇಲ್ಲಿ ಬರ್ತಾರೋದು ವೆಂಕಟೇಶ್ವರ ಸ್ವಾಮಿಗಳು.
ಅವರು ಬರ್ತಾರೆ. ಅವರು ಈಶ್ವರನ ಶಿಷ್ಯ.
ಹಾಂ ಹಾಂ.
ಅವರು ರುದ್ರಾಕ್ಷಿ ಮಾಲೆ ಹಾಕ್ಕೊಂಡು ಬರ್ತಾರೆ.
ಕಲ್ಕಿ ಭಗವಾನ್.
ಹೌದು, ರುದ್ರಾಕ್ಷಿ ಮಾಲೆ ಹಾಕ್ಕೊಂಡು ಅವರು ಈಶ್ವರನ ಶಿಷ್ಯ ಅವರು, ಗೊತ್ತಾಯ್ತಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಸೊ ಅವರು ಬಂದಾಗ ಅವರ ಮೈಯಿಂದ ಏನಾಗುತ್ತೆ ಅಂದರೆ ದಿವ್ಯವಾದ ಕಿರಣಗಳು ಬರುತ್ತೆ, ಕೋಟಿ ಕೋಟಿ ಕಿರಣಗಳು.
ಹ್ಞೂ. ಓಕೆ ಓಕೆ.
ಅದೇನಾಗುತ್ತೆ ಅಂದರೆ, ಇವಾಗ ಪ್ರತಿಯೊಬ್ಬರ ಕುಂಡಲಿನಿ ಶಕ್ತಿ ಅಂತ ಇದೆ ಎಲ್ಲರಿಗೂ.
ಹ್ಞೂ. ಜಾಗೃತಿ, ಕುಂಡಲಿನಿ ಜಾಗೃತಿ, ಕುಂಡಲಿನಿ ಯೋಗ.
ಕುಂಡಲಿನಿ ಯೋಗ ಅಂತ ಕುಂಡಲಿನಿ ಶಕ್ತಿ ಅಂದರೆ, ಕುಂಡಲಿನಿ ಅಂದರೆ ಅದು ಚಕ್ರಗಳು ಮೈನಲ್ಲಿ ಇದೆ, ಕಣ್ಣಿಗೆ ಕಾಣಿಸದೇ ಇರೋವಂಥದ್ದು.
ಹ್ಞೂ ಹ್ಞೂ. ಆಕ್ಟಿವ್ ಆಗೋದು. ಹ್ಞೂ
ಯಾರ್ಯಾರು ಹೇಳ್ತಾರೆ, ಅವ್ರು ನಮ್ಮ ಗುರುಗಳು ಹೇಳಿದ್ರು ನಿಮ್ಗೆ ಚಕ್ರ ಹೀಗೆ ಹೀಗಿದೆ ಹಾಗಿದೆ ಚೆನ್ನಾಗಿದೆ, ಅದೇ ಹೇಳ್ತಾರೆ, ಕಣ್ಣಿಗೆ ಕಾಣದೇ ಇರೋದು ಅದು.
ಹ್ಞೂ. <laughs> ಗೊತ್ತಾಗಲ್ಲ.
ಅದು ಯಾರಿಗೆ ಕಾಣುತ್ತೆ ಅಂದರೆ, ಇವಾಗ vishwamithra ರಿಗೆ, ರಮಣ ಮಹರ್ಷಿಗಳಿಗೆ, ವಿವೇಕಾನಂದರಿಗೆ, ರಾಮಕೃಷ್ಣ, ಆ ಮುಪ್ಪಿನ ಷಡಕ್ಷರಿ, ನಿಜಗುಣ ಶಿವಯೋಗಿಗಳು
ಹಾಂ. ಹ್ಞೂ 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 ಹ್ಞೂ. ಹಾಂ. ಓಕೆ. ಅಂದರೆ ಅದು ಆ ಸಾಧನೆ ಮಾಡಿರಬೇಕು ಅವರು.
ಮಾಡಿರಬೇಕು. ಅಂಥವ್ರಿಗೆ ಮಾತ್ರ ಕಾಣಿಸುತ್ತೆ, ಬೇರೆಯವ್ರಿಗೆ ಕಾಣಿಸೋದಿಲ್ಲ.
ಹ್ಞೂ ಹ್ಞೂ.
ಹಾಗೆ ಸೊ ಹಾಗೆ ಈ ಷಟ್ಚಕ್ರದ ಮೂಲಕ ಏನಾಗುತ್ತೆ, ಆವಾಗ ಈ ಅವತಾರ ಬಂದ ತಕ್ಷಣ ಆ ಅವತಾರದ ಮೈಯಿಂದ ಕೋಟಿ ಕೋಟಿ ಕಿರಣಗಳು ಹೊರಗಡೆ ಬರುತ್ತೆ.
ಹೌದು ಹೌದು. ಹ್ಞೂ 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 ಹ್ಞೂ
ಆ ಕಿರಣಗಳು ಏನು ಮಾಡುತ್ತೆ ಅಂದರೆ ಪ್ರತಿಯೊಬ್ಬರ ಆಯಸ್ಸನ್ನು ವೃದ್ಧಿ ಮಾಡುತ್ತೆ.
ಹ್ಞೂ. ಅಂದರೆ ಆಗಿನ ಕಾಲದ ಹಾಗೆ ನೆಕ್ಸ್ಟ್ ಇದರಲ್ಲಿ ಯಾರು ಉಳ್ಕೊಂಡಿರ್ತಾರೆ ಅವರು ಆಯಸ್ಸು ಜಾಸ್ತಿ ಆಗುತ್ತೆ.
ಇವಾಗ ನಿಮ್ಗೊಂದು 45-50 ವರ್ಷ ಅಂತ ಇಟ್ಕೊಳ್ಳೋಣ,
ಓಕೆ ಓಕೆ. ಹಾಂ.
ನಿಮ್ಮದು 2000ನೋ 3000 ಆಗಿ ಹೋಗುತ್ತೆ.
2000 ವರ್ಷ ಆಯಸ್ಸು.
ಹೌದು, 5,000ಕ್ಕೆ ಹೋಗುತ್ತೆ.
ಬಾ, ಗ್ರೇಟು, ಎಷ್ಟು ದೊಡ್ಡ ವಿಚಾರ ಅದು.
ಯಾಕೆಂದರೆ ಎಲ್ಲಿವರೆಗೂ ಅಂದರೆ ಈ ಮೂಳೆ ಅಂತಕ್ಕಂಥದ್ದು ಏನು ಪುಡಿಯಾಗೋವರೆಗೂ ಇರುತ್ತೆ ಜೀವ.
ಹಾಂ ಹಾಂ. ಅಂದರೆ ಅಷ್ಟು ವರ್ಷ ಬದುಕ್ಬೋದು.
ಹೌದು, ಅದು ಸತ್ಯಯುಗದಲ್ಲಿ ಹಾಗೇನೆ.
ಹ್ಞೂ
ಕೃತಯುಗದಲ್ಲಿ ಮನುಷ್ಯ ಏನಂದರೆ ಅವನು 5000 ವರ್ಷವರೆಗೂ ಇರ್ತಾನವನು.
ಹ್ಞೂ ಹ್ಞೂ.
ಹೌದು, 5000 ಇರ್ತಾನೆ.
5000 ವರ್ಷ.
ಇವಾಗ ಬೇರೆಯವರು ಇವಾಗೆಲ್ಲ tapassu ಮಾಡ್ತಾ ಇರ್ಬೇಕಾದ್ರೆ ಅವರು ಕೂತ್ಕೊಂಡಿರ್ತಾರೆ.
ಹ್ಞೂ
ಇವಾಗ ಅವ್ರಿಗೆ ಒಂದು ಇಷ್ಟು ಆಯಸ್ಸಿರುತ್ತೆ ಅಂತ ಇಟ್ಕೊಳ್ಳೋಣ.
ಹ್ಞೂ.
ಅವ್ರು ಹೇಗೆ ಇಷ್ಟೊಂದು ವರ್ಷ, ನೂರಾರು ವರ್ಷ, ಇವಾಗ ಅವರೆಲ್ಲ ರಾವಣೇಶ್ವರ 10,000 ವರ್ಷ ಮಾಡಿದ, 20,000 ವರ್ಷ ಅಂತ ಕೇಳ್ತಾರೆ ಪ್ರಶ್ನೆ.
ಹಾಂ, ಅವರು ಈ ಉಲ್ಲೇಖಗಳಿದ್ದಾವೆ, ಅವ್ರು ಇಷ್ಟು ವರ್ಷ ತಪಸ್ಸಿಗೆ ಕೂತಿದ್ರು ಅಂತ.
ಹಾಂ, ಹೇಗೆ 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 ಅಂತ.
ಹಾಂ.
ತಪಸ್ಸಿಗೆ ಕೂತ್ಕೊಂಡಾಗ ಏನಾಗುತ್ತೆ ಅಂದರೆ, ಇವಾಗ ನಿಮಗೊಂದು 50 ವರ್ಷ ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಹಾಂ, ನಿಮ್ಮನ್ನು ಇವಾಗ ತಪಸ್ಸಿಗೆ ಕೂರಿಸೋಣ.
ಸರಿ.
ಕೂರಿಸ್ಬಿಟ್ರೆ ಆಮೇಲೆ ಅಂಬರೀಷ್ ಅವರು ಒಂದ್ಸಲ ಹೇಳಿದರು, ಯಾರೋ tapassu ಮಾಡೋದಕ್ಕೆ ರೆಡಿ ಇದ್ದೀರಾ, ನಾನು ಕೂತ್ಕೊಳ್ಳಿ, ನಾನು ಕೂರಿಸ್ತೀನಿ, ನಾನು ಇನ್ನೊಂದು 20,000 ವರ್ಷ ಆದಮೇಲೆ ಬಂದು ಏಳಿಸ್ತೀನಿ ಅಂತ ಹೇಳ್ತಾಯಿದ್ರು.
ಹ್ಞೂ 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 ಹ್ಞೂ. <laughs> ಎಷ್ಟು ವರ್ಷ ಹೆಂಗೆ ನಮ್ಗೆ ಇಮ್ಯಾಜಿನೇಷನ್ನೇ ಇಲ್ಲಲ್ಲ ಸರ್, ಇಷ್ಟು ವರ್ಷ.
ಯಾರೂ ಬರ್ತೀವಿ, ಯಾರೂ ಗೊತ್ತಾಯ್ತಲ್ಲ.
<laughs> ಅಯ್ಯೋ.
ಹಾಂ, ಅದು ಮಾಡ್ತಾಯಿದ್ರು.
ಹಾಂ
ಅವರು ಇದ್ದಾಗಲೇ
ಹಾಂ.
ದಾಂಡೇಲಿ ಕಾಡಿದೆ ಅಲ್ಲಿ, ದಾಂಡೇಲಿ ಅಲ್ಲಿ ಒಂದು ಗುಪ್ತವಾದ ಸ್ಥಳ ಇದೆ.
ಓಕೆ, ದಾಂಡೇಲಿ. ಹ್ಞೂ ಹ್ಞೂ.
ಅಲ್ಲಿ ಒಬ್ಬರು ಹಿಂದೆ 20,000 25,000 ವರ್ಷ ಹಿಂದೆ ಒಂದು ಯೋಗಿಗಳಿದ್ದರು.
ಹಾಂ,
ಅವರನ್ನು ಹೋಗಿ ಏಳಿಸಿದ್ರು ಅಂಬರೀಷ್ ಅವರು.
ಹೌದಾ?
ಈಗ ನಡೆದಿದ್ದು ಈಗ ಒಂದು 50 ವರ್ಷದ ಕೆಳಗಡೆ
ಅಂದರೆ ಅವ್ರು ಇಲ್ಲಿ ಬರ್ತಿದ್ದಾಗ, ಹಾಂ, ಬದುಕಿದ್ದಾಗ ಇವರು ಹೌದು.
ಹಾವು ಈಗ ಬಂದಿದ್ದ. ಅದು ಹೋಗಿ ಅವರು ಅಲ್ಲಿಗೆ ಹೋಗಿ ಅವ್ರನ್ನ ಏಳಿಸಿದ್ರು.
ಓಕೆ, ತಪಸ್ಸಿನಿಂದಾನೇ ಎಬ್ಬರಿಸಿದ್ರು.
ಅವರನ್ನು tapassu ಕೂರ್ತಿದ್ರಲ್ಲ, ಅವ್ರನ್ನ ಏಳಿಸೋದಕ್ಕೆ ಸಮಯ ಆಗಿತ್ತದು.
ಹಾಂ ಹಾಂ ಹಾಂ. Okay okay.
ಅವ್ರು ಹೋಗಿ ಕೆಲವೆಲ್ಲ ಏನೇನೋ ಮಾಡಬೇಕಾಗಿತ್ತು ಅವ್ರಿಗೆ.
ಹ್ಞೂ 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 ಹ್ಞೂ
ಆ ತಪಸ್ಸಿಂದ ಏಳಿಸಿದ್ರು ಅವರು. ಅಂದರೆ ಇವಾಗ ಅವ್ರಿಗೊಂದು 50ನೇ ವರ್ಷದಲ್ಲಿ ಕೂತಿದ್ದಾರೆ ಅಂತ ಇಟ್ಕೊಳ್ಳೋಣ.
ಹ್ಞೂ
50 ವರ್ಷದಲ್ಲಿ ಕೂತಿದ್ರು ಅಂದರೆ
ಹ್ಞೂ.
50 ವರ್ಷ ಅವ್ರಿಗೆ ಆಯುಸಿದ ಮೇಲೆ 1000 ವರ್ಷ ಹೇಗೆ ಇರೋದಕ್ಕಾಗತ್ತೆ ಅನ್ನೋದು ಪ್ರಶ್ನೆ ಬರುತ್ತೆ
100%. ಇದು ಯಾಕಂದರೆ ನಮಗೆ ಮನುಷ್ಯನ ಇರೋದು 100 ವರ್ಷ ಲಾಸ್ಟು ಅಂತಾರೆ.
ಅಲ್ವಾ?
ಸಾವಿರಾರು ವರ್ಷಗಳು ಬಿಟ್ಟು ನಾವು ಬಂದರೆ ನಾವು ಇರ್ತೀವಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇವು.
ಆ ಥರ ಆಗುತ್ತೆ.
<laughs> ಹೌದು.
ಅದು ಏನಾಗುತ್ತೆ ಅಂದರೆ, ಇದು ಭಾಳ ಜನಕ್ಕೆ ಗೊತ್ತಿಲ್ಲ.
ಹ್ಞೂ
ಯಾವುದು ಅಂದರೆ, ಈ ನಮ್ಮ ಆಯಸ್ಸು ಅಂತಕ್ಕಂಥದ್ದು ಏನಿದೆ ಅದನ್ನು ನಿಯಂತ್ರಣ ಮಾಡೋದಕ್ಕೆ ಒಂದು ಯಂತ್ರ ಇದೆ ನಮ್ಮಲ್ಲಿ, ಈ ನಮ್ಮ ಮೈನಲ್ಲಿದೆ.
ಹ್ಞೂ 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 ಹ್ಞೂ. ನಮ್ಮಲ್ಲೇ ಇದೆ. ನಮಗೆ ಗೊತ್ತಿಲ್ಲ ಅದು.
ನಾನು ಅದು ಎಲ್ಲಿದೆ ಅಂತ ಹೇಳೋದಿಲ್ಲ, ಯಾಕೆಂದರೆ ಯಾರಾದರೂ ಏನಾದರೂ ಅದ್ರ ಬಗ್ಗೆ ಇದು ಇದು ಏನಾದರೂ ಇದು ಮಾಡೋಕ್ಕೆ ಹೋಗ್ಬೋದು ಪರೀಕ್ಷೆ ಅದನ್ನು.
ಹ್ಞೂ. <laughs> ಸರಿ, ಬೇಡ, ಅದು ಗುಪ್ತವಾಗಿ ಎದ್ದು ಬಿಡಲಿ.
ಅದು ಬೇಡ. ಅದು ಏನಂದರೆ ಅದನ್ನು ನಿಯಂತ್ರಣ ಮಾಡ್ಬೋದು.
ಹಾಂ.
ಹೇಗೆ ಅಂದರೆ, ಇವಾಗ ನಿಮ್ಗೆ 50 ವರ್ಷದಲ್ಲಿ ನೀವು ಕೂತಿದ್ದೀರಾ ಅಂತ ಇಟ್ಕೊಳ್ಳೋಣ.
ಹ್ಞೂ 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 ಹ್ಞೂ.
tapassu ಕೂತ್ಕೊಂಡ್ರೆ ಆವಾಗ ನೀವು ಆ ಆಯಸ್ಸನ್ನು ನಿಯಂತ್ರಣ ಮಾಡುವಂಥ ಗಡಿಯಾರ ಏನಿರುತ್ತೆ ನಮ್ಮ ದೇಹದಲ್ಲಿ, ಅದನ್ನು
ಸರಿ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ.
ಸೆಟ್ ಮಾಡಿಬಿಡ್ತೀರ.
ಈ ಥರ ಆಪ್ಷನ್ ಇದೆ.
ಆ ಆಪ್ಷನ್ನು ಅಂದರೆ 10,000 ವರ್ಷ.
ಹ್ಞೂ
10,000 ವರ್ಷ ಆಗೋವರೆಗೂ ನಿಮಗೆ ನಿಮ್ಮ ಆಯಸ್ಸು ಕೇವಲ 1 ಗಂಟೆ ಮುಂದೆ ಹೋಗಲಿ ಅಂತ ಅದು ಗಡಿಯಾರನ ಸೆಟ್ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಲಾರಮ್ಗೆ ಹೇಗೆ ಮಾಡ್ತೀರಾ ಹಾಗೆ.
ಅಂದರೆ <laughs> ಹೌದು, ನಾವು ನೈಟ್ ಅಲಾರಾಮ್ ಇಟ್ಟು ಬೆಳಗ್ಗೆ ಎಷ್ಟೊತ್ತಿಗೆ ಏಳಬೇಕು ಅಂತ ಅಲಾರಾಮ್ ಇಟ್ಟಂಗೆ ಆಯ್ತಿದು.
ಹಾಗೆ ಈ ಇವಾಗ ಇಷ್ಟು ಆಯಸ್ಸನ್ನು ಏನು ಮಾಡ್ತೀವಿ ಅಂದರೆ, ಇವಾಗ ಅವನಿಗೆ 20,000 ವರ್ಷ ಅವನು ನಡಿಬೇಕಾದ್ರೆ ಅವನು ಕೇವಲ 1 ಗಂಟೆ ಕಳೆದಿರ್ತಾನೆ ಅಷ್ಟೇ.
ಹಾಂ. ಹ್ಞೂ ಹ್ಞೂ
ಅಷ್ಟು ನಿಧಾನವಾಗಿ ಹೋಗುತ್ತೆ ಆ ಗಡಿಯಾರ, ಆಯಸ್ಸಿನ ಗಡಿಯಾರ
ಬಾ, ಅಂದರೆ ನಮ್ಮ ಏಜ್ ಬಂದು ಬರೀ ಇವಾಗ ಏನಿರ್ತೀವಿ, ಇನ್ನೊಂದು 1 ಅವರ್ ಎಕ್ಸ್ಟ್ರಾದಾಗ ಏನು ಹಾಕಿ ಇರ್ತೀವಿ ಅಷ್ಟೇ, ಅಷ್ಟೇ ಚೇಂಜ್ ಇರುತ್ತೆ.
ಅಷ್ಟೇ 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 ಆಗಿರುತ್ತೆ. ಆದ್ದರಿಂದ ಅವನ ಮೈನಲ್ಲಿ ಯಾವುದೇ ಥರವಾದ ಬದಲಾವಣೆ ಆಗೋದಿಲ್ಲ.
ಹಾಂ, ಅಬ್ಬಾ, ಸೂಪರ್. ಹಾಂ, ತುಂಬ ಚೆನ್ನಾಗೈತೆ.
ಗೊತ್ತಾಯ್ತಲ್ಲ? ಇದು ಬಹಳ ಮುಖ್ಯವಾದದ್ದು.
ಹ್ಞೂ ಹ್ಞೂ
ಯಾತಕ್ಕೆ ಅವರೆಲ್ಲ ಬದುಕ್ತಿದ್ರು, ಇಷ್ಟಿಷ್ಟು ವರ್ಷಗಳೆಲ್ಲ ಇದ್ದರು ಅಂದರೆ ಇದನ್ನು ಮಾಡ್ತಿದ್ರು.
ಹ್ಞೂ
ಅದನ್ನು ಗುರುನೂ ಮಾಡ್ತಿದ್ದ. ಅದನ್ನು
ಹಾಂ ಹಾಂ ಹಾಂ.
ಗುರುವ ಶಕ್ತಿ ಇದೆ. ನಾನು ನಿಮ್ಗೆ ಅವತ್ತು ಹೇಳಿದೆ, ಕಾಯಕಲ್ಪ ಚಿಕಿತ್ಸೆ, ಆ ಚಿಕ್ಕ ಹುಡುಗ ಇದು ಮುದುಕಾಗಿದ್ದವನು ಬರೋದು, ಅದೆಲ್ಲ ಚಿಕಿತ್ಸೆಗಳಿದೆ ಅದು.
ಓಕೆ ಓಕೆ. ಕಾಯಕಲ್ಪ ಚಿಕಿತ್ಸೆ ಅದು ವಯಸ್ಸಾದ ಮೇಲೆ ಮತ್ತೆ ಹೆಂಗಾಗೋದು. ಹಾಂ ಹಾಂ.
ಅದೆಲ್ಲ ಇದೆ ಅದು. ಅದೆಲ್ಲ ರಹಸ್ಯವಾದ ವಿದ್ಯೆಗಳದು.
ಓಕೆ. ಅಂದರೆ ಸಾಮಾನ್ಯ ಜನಕ್ಕೆ ಸಿಕ್ಕರೆ ಅದನ್ನು ದುರುಪಯೋಗ ಮಾಡ್ಕೊಂಡ್ಬಿಡ್ತಾರೆ.
ಯಾಕೆಂದರೆ ದುರುಪಯೋಗ ಮಾಡ್ತಾರೆ ಇವಾಗ. ಅಂದರೆ ಇವರು ಅದಕ್ಕೆ ಸರಿಯಾದ ಫೀಸ್ ಹಾಕ್ಬಿಡ್ತಾರೆ ಬೇಕಾದ್ರೆ, ಅಲ್ವಾ?
<laughs> ಹೌದು ಹೌದು ಹೌದು.
ಹಾಂ, ಆಸೆ ಬರುಕರು. ಹಾಂ, ಆವಾಗ ಈ ಗಡಿಯಾರ ಅಂತಕ್ಕಂಥದ್ದು ಯಾವುದಿದೆ, ಅದಕ್ಕೆ ಬಯೋಲಾಜಿಕಲ್ ಕ್ಲಾಕ್ ಅಂತ ಹೇಳಿದ್ದಲ್ಲ, ಅದನ್ನು ಏನು ಮಾಡ್ತಾರೆ ಅಂದರೆ ಅದು ನಿಧಾನವಾಗಿ ಹೋಗೋಕೆ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಅಂದರೆ ನಮ್ಗೆ ವಯಸ್ಸಾಗಲ್ಲ, ದೇಹ ಏನಿರುತ್ತೋ ದೇಹದಿಂದ ಇವಾಗ ಇನ್ನೊಂದು ಅವರ್ 2 ಅವರಲ್ಲಿ ಏನು ಚೇಂಜಸ್ ಆಗಿರುತ್ತೋ ಅಷ್ಟೇ ಚೇಂಜಸ್ಸು ಸಾವಿರಾರು ವರ್ಷಗಳಾದಮೇಲೆ.
ಇವಾಗ ಹಾಗೇ ಇರ್ತೀರ ನಿಮ್ಗೆ ಇವಾಗ 50 ವರ್ಷದಲ್ಲಿ ಕೂರಿಸ್ತೀವಿ ಅಂತ ಇಟ್ಕೊಳ್ಳಿ, 20,000 ವರ್ಷ ಆದಮೇಲೆ ನಿಮ್ಮ ದೇಹ ಹಾಗೇ ಇರುತ್ತೆ.
ಹ್ಞೂ
ಅಂದರೆ ಏನಾಗಿರುತ್ತೆ ಅಂದರೆ ಆವಾಗ ಕೆಲವು ಸಲ ಬರೀ ಮೂಳೆ ಒಂದು ಇದು ಏನಂದರೆ ಚರ್ಮ ಇಷ್ಟು ಉಳಿದಿರುತ್ತೆ.
ಹ್ಞೂ ಓ ಓಕೆ.
ರಾವಣೇಶ್ವರಂಗಾಗಲಿಲ್ವಾ ಹಾಗೆ, ಗೊತ್ತಾಯ್ತಲ್ಲ.
ಹಾಂ
ಆವಾಗ ಆ ಥರ ಇರಬೇಕಾದ್ರೆ ಅದಕ್ಕೆ ಕೆಲವು
ಹಾಂ ಹಾಂ.
ಗಿಡಮೂಲಿಕೆಗಳಿದೆ.
ಹ್ಞೂ
ಅದರಿಂದ ಏನು ಅಂದರೆ ಕೆಲವು ಎಣ್ಣೆಗಳಿದೆ, ಅದನ್ನು ಅವನ ಮೈಗೆ ಸವರಬೇಕಾಗತ್ತೆ.
ಅಂದರೆ ಧ್ಯಾನಕ್ಕೆ.
ಸವರಿದ ತಕ್ಷಣ ಅವನಿಗೆ ಏನಾಗುತ್ತೆ ಅಂದರೆ ಎಚ್ಚರ ಆಗಿಬಿಡುತ್ತೆ.
ಹಾಂ. ಓಕೆ ಓಕೆ ಓಕೆ.
ಆ ತಪಸ್ಸಿಂದ ಎಚ್ಚರ ಆಗಿಬಿಡುತ್ತೆ, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ
ತಪಸ್ಸಿಂದ ಎಚ್ಚರಿಸಬೇಕು ನಾವು ಅವನು. ಅದಾದಮೇಲೆ
ಓಕೆ.
ಯಾಕೆಂದರೆ ಸಾವಿತ್ರಿ ತಪಸ್ಸಿನಲ್ಲಿ ಕೂತ್ಕೊಂಡಿದ್ದು.
ಹ್ಞೂ
ಸಾವಿತ್ರಿ ತಪಸ್ಸಿನಲ್ಲಿ ಸಾವಿರಾರು ವರ್ಷ ಕೂತ್ಕೊಂಡಾಗ ಸತಿ ಸಾವಿತ್ರಿ ಹೇಳ್ತಾರೆ, ಅವಳ ಮೈಯಿಂದ ದೊಡ್ಡ ಜ್ವಾಲೆ ಹೊರಟು ಬಿಡ್ತು, ಎಲ್ಲ ಲೋಕನೆಲ್ಲ ಸುಡೋಕ್ಕೆ ಶುರು ಮಾಡ್ತೇವೆ.
ಹ್ಞೂ ಸತಿ ಸಾವಿತ್ರಿ. ಹ್ಞೂ ಓಕೆ.
ಅಂಥ ತಪಸ್ವಿ ಅವಳು, ಏನು ಸಾಮಾನ್ಯ ತಪಸ್ವಿ ಅಲ್ಲ.
ಹ್ಞೂ ಹ್ಞೂ ಯಮನ್ನಿಂದನೇ ಅವರು ಅವ್ರ ಪತಿನ
ಓ, ಯಮನಿಂದಾನೇ ಇದಾಗಿದ್ದು. ಅರವಿಂದರು ಅದಕ್ಕೆ ಸಾವಿತ್ರಿ ಅಂತ ಒಂದು ಪುಸ್ತಕ ಬರೆದಿದ್ದಾರೆ.
ಸತಿ ಸಾವಿತ್ರಿ ಅನ್ನೋದೊಂದು ಇದೇ ಇದೆ. ಕರೆಕ್ಟು ಕರೆಕ್ಟು.
ಅರವಿಂದ್ ಘೋಷ್ ಬರೆದಿದ್ದಾರಲ್ಲ ಅವರು ಬರೆದಿದ್ದಾರೆ ನೋಡಿ, ಅವರು ಸಾವಿತ್ರಿ ಅನ್ನೋದು.
ಹೌದು. ಹ್ಞೂ
ಅರವಿಂದ್ ಘೋಷ್ ಇವಾಗ ಶಂಬಲಾದಲ್ಲಿದ್ದಾರೆ.
ಈಗ ಪ್ರೆಸೆಂಟ್.
ಈಗ ಶಂಬಲ ಗ್ರಾಮದಲ್ಲಿದ್ದಾರೆ, ಅಲ್ಲಿದ್ದಾರೆ ಮಹಾತ್ಮ ಅವರು.
ಹಾಂ ಹಾಂ ಹಾಂ. ಸಾಧಕರು, ಒಳ್ಳೆ ದೊಡ್ಡ ದೊಡ್ಡ ಸಾಧಕರು ಅವರೆಲ್ಲ.
ಹಾಂ, ಆ ಸಾವಿತ್ರಿಗೆ ಆ ಹೊಗೆಯೆಲ್ಲ ಬಂದಾಗ ತ್ರಿಮೂರ್ತಿಗಳೆಲ್ಲ ಬರ್ತಾರಂತೆ, ಬ್ರಹ್ಮ ವಿಷ್ಣು ಮಹೇಶ್ವರು.
ಹ್ಞೂ
ನಿಲ್ಸಮ್ಮ ಸಾಕು ನಿಂದು ಅಂತ ಹೇಳ್ತಾರಂತೆ.
ಹ್ಞೂ
ಪ್ರಪಂಚ ಸುಟ್ಟೋಗ್ತಾ ಇದೆ, ನಿಲ್ಸು ನಿಲ್ಸು ನೀನು ಅಂತ.
ಹ್ಞೂ ಹ್ಞೂ.
ತಪಸ್ಸಂದರೆ ಅದು, ತಪ ಅಂದರೆ ತಪನ ತಪನ.
ಅಂದರೆ ಗೌರವದ್ದು. ಹ್ಞೂ ಹ್ಞೂ
tapassu ಅಂದರೆ tapassu ಪದ ತಪನದಿಂದ ಬಂದಿದೆ.
ಹ್ಞೂ.
ತಪನ ಅಂದ್ರೇನು? ಸುಡೋದು.
ಸುಡೋದು. ಹ್ಞೂ.
ಅದಕ್ಕೇ ಆವಾಗ ಅವ್ರೇನು ಮಾಡ್ತಿರ್ತಾರೆ, ಕಾವಿ ಬಟ್ಟೆ ಇವಾಗ ಕೆಲವರು ಹಾಕ್ಕೊಳ್ತಾರೆ.
ಹಾಂ.
ಯಾರು ಹಾಕ್ಕೋಬೇಕು ಕಾವಿ ಬಟ್ಟೆನ ಅಂದರೆ, ಯಾರಿಗೆ ಈ ತಪಸ್ಸಿನ ಶಕ್ತಿ ಇರುತ್ತೆ ಅವ್ರು ಹಾಕ್ಕೋಬೇಕು.
ಹ್ಞೂ.
ಇವಾಗ ವಿವೇಕಾನಂದ್ರ ಕಾವಿ ಬಟ್ಟೆ ಹಾಕ್ಕೊಂಡ್ರೆ ಏನೋ ಅರ್ಥ ಇದೆ ಅದರಲ್ಲಿ,
<laughs>
ಹೌದು ಅಲ್ವೋ? ಹಾಂ ಹಾಂ.
ಹೌದು ಹೌದು.
ಇವಾಗ ನಾನು ಯಾವಾಗಲಾದ್ರು ಇದು ಕಾವಿದು ಅಂದರೆ ಆ ಬಣ್ಣದ್ದು ಹಾಕ್ಕೊಂಡಿರ್ತೀನಿ, ಯಾಕೆಂದರೆ ಒಂದೊಂದ್ಸರಿ ಕೊಳೆ ಆಗುತ್ತೆ ಅಂದ್ಬಿಟ್ಟು ಅಂದು ಹಾಕ್ಕೊಂಡಿರ್ತೀನಿ, ಅಷ್ಟೇ ವ್ಯತ್ಯಾಸ.
<laughs>
ಹಾಂ ಹಾಂ ಹಾಂ.
ಓಕೆ. ಹಾಂ.
ಹಾಗೆ ಹಾಗೆ ಈ tapassu ಅನ್ನೋದು ಭಾಳ ಮುಖ್ಯ, ಭಾಳ ಜನಕ್ಕೆ ಗೊತ್ತಿಲ್ಲ ಇದು.
ಹ್ಞೂ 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 ಹ್ಞೂ
ಆದ್ದರಿಂದ ಈಗ ಹಾಗೆ ಆ ಮೆಡಿಟೇಷನ್ ಮಾಡಲೇಬೇಕು ಅಂದರೆ ಈಗ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ
10ನೇ ಅವತಾರ ಬರ್ತಾಯಿದೆ ಇವಾಗ. ಇವಾಗ ಯಾವ ಕ್ಷಣದಲ್ಲಿ ಬೇಕಾದ್ರೂ ಬಂದ್ಬಿಡ್ತಿದೆ.
ಹ್ಞೂ. ಓಕೆ.
ಬಂದ ತಕ್ಷಣ ಆ ಶ್ರೀನಿವಾಸ ಅವನ ಮೈಯಿಂದ ದಿವ್ಯವಾದ ಕಿರಣಗಳು ಹೊರಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಪ್ರತಿಯೊಬ್ಬರಿಗೂ ಏನು ಮಾಡುತ್ತೆ ಅಂದರೆ, ಅವ್ರಿಗೆಲ್ಲರಿಗೂ ಪ್ರತಿಯೊಬ್ಬರ ಕುಂಡ್ಲಿ ಒಂದೇ ಸಲ ಜಾಗೃತ ಹೋಗ್ಬಿಡುತ್ತೆ, ಸಹಸ್ರಾರು ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. Okay okay.
ಏನು ನಾವು ಸಾವಿರಾರು ವರ್ಷ tapassu ಮಾಡಿ ಏನು ಗಳಿಸ್ತೀವಿ ಅದು ಪರಮಾತ್ಮನ ದರ್ಶನ ಅವನು ಬಂದ ತಕ್ಷಣ ಒಂದು ಸೆಕೆಂಡಲ್ಲಿ ಆಗೋಗುತ್ತೆ.
ಹ್ಞೂ ಹ್ಞೂ.
ಆವಾಗ ಈ tapassu ಮಾಡಬೇಕಾದಿಲ್ಲ
ಅವಶ್ಯಕತೆನೇ ಇಲ್ಲಲ್ಲ ಆಗ, ಎಲ್ಲ ಸಿಕ್ಬಿಡ್ತಲ್ಲ.
ಅಲ್ವಾ?
ಹೌದು.
ಯಾಕೆಂದರೆ ದೇವರನ್ನು ನೋಡೋದಕ್ಕೆ ನಾನು 10,000 1 ಲಕ್ಷ ವರ್ಷ tapassu ಮಾಡ್ತೇನೆ, ದೇವರೇ ಎದುರುಗಡೆ ಇರ್ಬೇಕಾದ್ರೆ ಯಾವ tapassu ಮಾಡ್ತೀರಾ ನೀವು ಅಲ್ವಾ?
ಹ್ಞೂ ಹ್ಞೂ. ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಹೌದು ತಾನೆ?
ಹ್ಞೂ.
ಹಾಂ.
ಹೌದು.
ಇವಾಗ ಕೃಷ್ಣಾವತಾರ, ಕೃಷ್ಣ ಕೃಷ್ಣ ಇದ್ದ ಹಾಗೇನೆ. ಹಾಂ ಹಾಂ.
ಹ್ಞೂ ಹ್ಞೂ. ಹೌದು.
ಯಾರು ಯಾರು ಅವನ ಮುಂದೆ ಹೋಗಿ tapassu ಮಾಡ್ತಿದ್ರಾ?
ಬೇಕಾಗಿಲ್ಲ, ಅವರೇ ಸಿಗ್ತಾರಲ್ಲ.
ಬೇಕಿಲ್ಲ ಅಲ್ಲ?
ಹೌದು.
ಹಾಂ, ಎದುರುಗಡೆನೇ ಇರ್ಬೇಕಾದ್ರೆ ಹೇಗೆ? ಹಾಗೆ ಹಾಗೆ ಈ tapassu ಅಥವಾ ಇದನ್ನು ನಾನು ಇವಾಗ ಹೇಳಿದ್ದನ್ನು ಅಲ್ಲಿವರೆಗೂ ಈಗ ಆಯು ಇನ್ನು ಈ 10ನೇ ಅವತಾರದ ಕೆಲಸ ಆಗುತ್ತೆ, ಯಾವ ಯಾವ ಕ್ಷಣದಲ್ಲಿ ಬೇಕಾದ್ರೂ ಹೋಗ್ಬೋದು ಅದು.
ಹ್ಞೂ ಹ್ಞೂ ಹ್ಞೂ. ಆಲ್ರೆಡಿ ಕೌಂಟ್ ಡೌನ್ ಶುರು ಆಗಿದೆ ಅಂತ.
ಅದಕ್ಕೆ how count down ಶುರುವಾಗಿದೆ ಅದಕ್ಕೆಲ್ಲ. ಅದು ಯಾಕೆಂದರೆ ಪಕ್ವಾಗಿದೆ, ಕಾಲ ಪಕ್ವಾಗಿದೆ, ಯಾವಾಗ ಆಗುತ್ತೆ ಅನ್ನೋದು ಕಾಯ್ತಾ ಇದ್ದೀವಿ ನಾವೆಲ್ಲ ಅದಕ್ಕೆ.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಯಾಕೆಂದರೆ ಯಾತಕ್ಕೆ ಬರಬೇಕು ಅನ್ನೋದಕ್ಕೆ ಅಂದರೆ ಇವಾಗ ನಮ್ಮೊಬ್ಬರಿಗೆ ಒಳ್ಳೆಯದಾಗೋದು ಬೇಕಿಲ್ಲ, ಪ್ರಪಂಚಾದ್ಯಂತ ಒಳ್ಳೆಯದಾಗಲಿ ಎಲ್ಲರಿಗೂ.
ಹ್ಞೂ. ಹೌದು ಹೌದು.
ಇವಾಗ ನೋಡಿ ಎಷ್ಟು ಕನ್ಫ್ಯೂಷನ್ ಇದೆ ಹೋಲ್ ವರ್ಲ್ಡ್ನಲ್ಲಿ, ಕಾಯಿಲೆಗಳು, ಅದು ಇದು, ರಾಜಕೀಯ ವ್ಯಕ್ತಿಗಳು, ಇದು ಜಗಳಗಳು,
ಹ್ಞೂ ಹ್ಞೂ. ತುಂಬ ಇದಿದೆ ಸ್ಟ್ರಗಲ್ಸು, ತುಂಬಾ ಚೇಂಜಸ್ ಆಗಿದೆ.
ಏನೇನೋ ಕಾಯಿಲೆಗಳು, ಪ್ರವಾಹಗಳು,
ಹ್ಞೂ
ಪ್ರಾಕೃತಿಕ ಪ್ರಳಯಗಳು
ಪ್ರಳಯಗಳು ಈಗ ಇತ್ತೀಚೆಗೆ ಜಾಸ್ತಿನೇ ಆಗೋದು.
ಬೇಕಾಗ್ಬಿಟ್ಟಿದೆ.
ನೀರಿಂದು ತುಂಬ ಆಲ್ರೆಡಿ ಜಾಸ್ತಿ ಆಗೋಯ್ತು ಈಗ.
ಇದೆಲ್ಲನೂ ಹೋಗಿ ಒಂದು ಶಾಂತವಾಗಿರ್ತಕ್ಕಂಥ ಸ್ಥಿತಿ ಬರಬೇಕು ಅಂತ ಅದು ಆ ಪರಮಾತ್ಮ ಬಂದ್ರೇ ಆಗೋದು ಅದು.
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆಂದರೆ ಅದಕ್ಕೇ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳಿರೋದು ಅಂದರೆ
ಹ್ಞೂ
ಗೀತೆಯಲ್ಲಿ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾಮ್ಯಾಂ ಸೃಜಾಮಿ
ಹ್ಞೂ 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 ಹ್ಞೂ
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿ.
ಹ್ಞೂ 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 ಹೌದು.
ಯಾವಾಗ ಧರ್ಮ ಹೋಗಿ ಅಧರ್ಮ ಜಾಸ್ತಿ ಆಗುತ್ತೆ, ಆವಾಗ ಯಾವಾಗ ಇದಾಗುತ್ತೆ ಆವಾಗ ನಾನು ಬರ್ತೀನಿ.
ಹ್ಞೂ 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 ಹ್ಞೂ
ಪ್ರತಿ ಪ್ರತಿ ಯುಗದಲ್ಲೂ ಕೂಡ ಯಾವಾಗ ಧರ್ಮದ ಅವನತಿ ಆಗುತ್ತೆ ನಾನು ಬಂದು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ.
ಹ್ಞೂ ಅಂದರೆ ಸ್ವತಃ ದೇವರೇ ಅದನ್ನು ಹೇಳಿ ಹೋಗಿದ್ದಾರೆ.
ಹಾಂ, ನಾನೇ ಬಂದು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗೆ ಹಿಂದೆ ಮಹಾಭಾರತದ ಯುದ್ಧ ಆದಮೇಲೆ ಕೃಷ್ಣಾವತಾರ ಮುಗಿಯುತ್ತೆ. ಆವಾಗ ಕೃಷ್ಣ ವೈಕುಂಠ ಹೊರಟೋಗ್ಬಿಡ್ತಾರೆ.
ಹ್ಞೂ
ಆವಾಗ ಏನಾಗುತ್ತೆ ಅಂದರೆ, ಅಯ್ಯೋ ಕೃಷ್ಣ ಹೊಟ್ಟೋದ್ಮೇಲೆ ಹೇಗೆ ಅಂತ ಋಷಿಗಳೆಲ್ಲ ಹೇಳ್ತಾರೆ.
ಹ್ಞೂ
ನೀ ಇಲ್ದಾದ್ರೆ ನಾವು ಇರಲ್ಲ ಇಲ್ಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದಕ್ಕಿಲ್ಲ ಇಲ್ಲ, ನೀವು ಇರಬೇಕು, ಜನಗಳಿಗೆ ಮಾರ್ಗದರ್ಶನ ಮಾಡಬೇಕು, ನೀವು ಸೂಕ್ಷ್ಮ ರೂಪದಲ್ಲಿ ಸ್ಥೂಲದಲ್ಲಿ ಇರಬೇಡಿ, ಕಾಣಿಸ್ಕೋಬೇಡಿ, ಕಾಣಿಸ್ಕೊಳ್ಳದೆ ಅವ್ರಿಗೆ ಮಾರ್ಗದರ್ಶನ ಮಾಡಿ ಅಂತ ಹೇಳ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆವಾಗ ಗುರು ವಾಯು ಇಬ್ಬರೂ, ವಾಯುದೇವರು ಗುರುವಾಯು ಅವರು ಕೃಷ್ಣನ ಕೇಳ್ಕೊಳ್ತಾರೆ, ಏನು ನೀನು ಹೊರಟೋಗ್ಬಿಟ್ರೆ ಏನಪ್ಪ, ನಾವು ನಿನಗೆ ಯಾವುದಾದ್ರು ಒಂದು ಸ್ಥಾನ ಕೊಡು ನಮ್ಮ ಭೂಮಿ ಮೇಲೆ, ನಿನ್ನ ಸ್ಥಾನ ಅಲ್ಲಿ, ನೀನು ಇರಬೇಕಲ್ಲಿ, ನೀನು ಜಾಗೃತವಾಗಿರಬೇಕು ಅಂತ ಹೇಳಿದಾಗ, ಸರಿ ನೀವು ಒಂದು ಜಾಗ ಹುಡುಕಿ ನಾನು ಆ ಜಾಗದಲ್ಲಿ ಬರ್ತೀನಿ ಅಂತ ಹೇಳ್ತಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆವಾಗ ಇವರು ಇಬ್ಬರು ಎಲ್ಲ ಕಡೆಯೂ ಹೋಗ್ಬಿಟ್ಟು ಹುಡುಕೊಂಡು ಬಂದು ಇವಾಗ ಕೇರಳದಲ್ಲಿ ಗುರುವಾಯೂರು ಇದೆಯಲ್ಲ, ಹಾಂ, ಆ ಜಾಗನ ತೋರಿಸ್ತಾರೆ ಹೀಗೆ ಅಂತ.
ಹ್ಞೂ ಗುರುವಾಯೂರು ಕರೆಕ್ಟ್. ಹಾಂ, ಓಕೆ ಓಕೆ ಓಕೆ.
ಆ ತೋರಿಸಿದಾಗ ಆವಾಗ ಕೃಷ್ಣ ಆಗಲಿ ಸರಿ ನಾ ಈ ರೀತಿ ಜಾಗೃತವಾಗಿರ್ತೀನಿ ಅಂತ, ಅದು ಜಾಗೃತ ಸ್ಥಾನ.
ಹ್ಞೂ ಓಕೆ, ಕೃಷ್ಣನ ಒಂದು ಜಾಗೃತ ಸ್ಥಾನ.
ಗುರು ವಾಯು ಇಬ್ಬರೂ ಅದನ್ನು ಹುಡುಕಿದ್ರಿಂದ ಅದಕ್ಕೆ ಗುರುವಾಯೂರು ಅಂತ ಹೆಸರು ಬಂತು.
ಹಾಂ, ಗುರುವಾಯೂರು ಅದೊಂದು ಹೆಸರು ಬ್ರ್ಯಾಂಡ್ ಗೊತ್ತು, ಬಟ್ ಈ ಕತೆ ಗೊತ್ತಿಲ್ಲ ಯಾರಿಗೂ.
ಇದು ಹಿನ್ನೆಲೆ, ಅದು ಅವರೇ ತೋರಿಸಿದ್ದದು.
ಹ್ಞೂ ಓಕೆ. ಸುಮಾರು ಸರಿ ಈಗ ದೇವರ ನಾಡು ಅಂತ ಕರೀತಾರೆ ಕೇರಳನ.
ಹೌದು,
ದೇವರ ನಾಡು, ದೇವರ ನಾಡು ಅಂತೇಳಿ ಕೇರಳನ ಕರೀತಾರೆ. ಅಂದರೆ ಅಲ್ಲಿ ದೇವರು ವಾಸ ಮಾಡ್ತಾರೆ ಅನ್ನೋ ಥರ ಇದು.
ಹೌದು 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 ಹೌದು
ಸೊ ನೀವು ಹೇಳಿದ ಕತೆಗೆ ತುಂಬ ಹತ್ರವಾಗೈತೆ, ಸಿಂಕ್ ಆಗುತ್ತೆ ಅಲ್ಲ.
ಹೌದು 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 ಹೌದು.
ತುಂಬ ಚೆನ್ನಾಗಿ ನೀವು ಅರ್ಥ ಬಿಡಿಸಿ ಹೇಳಿದ್ರಿ.
ಹಾಗೆ.
ಹ್ಞೂ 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 ಹ್ಞೂ.